ಶತಾನಂದರು ಕಥೆ ಮುಂದುವರಿಸಿದ್ರು. ರಾಮ, ವಿಶ್ವಾಮಿತ್ರರ ಮನಸ್ಸಿಗೆ ಬಹಳ ಗಾಯ ಆಗೈತಲ್ಲ. ಮೊದಲೇ ಸಲ ಹೋಗಿ ಸೋತ್ ಬಂದ್ರು, ಎರಡನೇ ಸಲ ಈಶ್ವರನ ಕಡೆಗೆ ಹೋಗಿ ಎಲ್ಲ ಅಸ್ತ್ರಗಳನ್ನು ಸಂಪಾದನೆ ಮಾಡ್ಕೊಂಡ್ ಬಂದ್ರು ಕೂಡ ಗೆಲ್ಲೋಕ್ಕಾಗ್ಲಿಲ್ಲ. ಮೊದಲು ಆ ಶಬಲೆಯಿಂದ ಬಂದಂತ ಸೈನಿಕರು ಕೊಂದು ಹಾಕಿದ್ರು ನಮ್ಮವ್ರನ್ನ. ಈ ಸಲ ಅದೂ ಇಲ್ಲ. ವಶಿಷ್ಠರು ಬರೀ ಒಂದು ದಂಡ ಹಿಡ್ಕೊಂಡು ನಿಂತಿದ್ದಾರೆ. ಆ ದಂಡದ ಮುಂದೆ ನಾನು ಯಾವ ಅಸ್ತ್ರಗಳು, ಬ್ರಹ್ಮಾಸ್ತ್ರ ಕೂಡ ನಡೀಲಿಲ್ಲಲ್ಲ ಅಂತ ಬೇಜಾರಾಯ್ತು. ಅವನಂದ, ಹಾಗಾದ್ರೆ ವಶಿಷ್ಠ ಸತಿ ಹಗೆತನ ಮಾಡ್ಬೇಕಾದ್ರೆ ನಾನು ದಕ್ಷಿಣ ದಿಕ್ಕಿಗೆ ಹೋಗಿ ತಪಸ್ಸು ಮಾಡ್ತೀನಿ. ತಪಸ್ಸು ಮಾಡಿ ಘೋರ ತಪಸ್ಸನ್ನು ಮಾಡಿಕೊಂಡು ಅವ್ರಂಗೆ ಆಗ್ಬೇಕು ನಾನು. ಆಗ ವಾಮದೇವರು ಸಿಗ್ತಾರೆ. ವಾಮದೇವರು ಯಾರು ಈಶ್ವರ ತಪಸ್ ಮಾಡು ಅಂತ ಹೇಳಿದ್ರು. ವಾಮದೇವ ಸಿಕ್ಕಾಗ ವಿಶ್ವಾಮಿತ್ರರು ಕೇಳ್ತಾರೆ, ವಾಮದೇವರೇ, ನಿಮ್ ವಶಿಷ್ಠರು ಚೆನ್ನಾಗಿ ಪರಿಚಯ ಇದೆ, ನಾನು ವಶಿಷ್ಠ ಆಗ್ಬೋದಾ, ಅವ್ರು ಹಾಗಾಗ್ಬೋದಾ ಅಂತ. ಅದಕ್ಕೆ ಅವರು ಚಂದ ಹೇಳ್ತಾರೆ, ವಶಿಷ್ಠರಂಗಾಗೋದು ಸುಲಭ ಏನಲ್ಲ, ಮತ್ತು ಕಷ್ಟನೂ ಅಲ್ಲ ಪ್ರಯತ್ನ ಮಾಡಿದ್ರೆ. ಹಾಗಾದ್ರೆ ವಶಿಷ್ಠರ ಸ್ಪೆಷಾಲಿಟಿ ಏನು, ಅವ್ರು ಯಾಕೆ ವಶಿಷ್ಠ ದೊಡ್ಡವರಾಗಿದ್ದಾರೆ, ಅವರಲ್ಲಿ ಶಕ್ತಿ ಬಂದದ್ದು ಹೇಗೆ ಅಂತ ಕೇಳಿದಾಗ ವಾಮದೇವರು ಹೇಳುವಂಥ ಮಾತು ಬಹಳ ಚೆನ್ನಾಗಿದೆ. ವಶಿಷ್ಠರು ಅಂದ್ರೆ ಹೇಗಿದ್ದಾರೆ ಗೊತ್ತಾ? ನಿರ್ಮಲವಾದ ನೀರಿದ್ದಂಗಿದ್ದಾರೆ ಅಂತ. ಎಷ್ಟು ಅದ್ಭುತ ಉದಾಹರಣೆ ಇದು. ವಶಿಷ್ಠರು ನಿರ್ಮಲವಾದ ನೀರು ಇದ್ದಂಗಿದ್ದಾರೆ. ಆ ನೀರಿಗೆ ಬಣ್ಣ ಇಲ್ಲ, ರುಚಿ ಇಲ್ಲ, ವಾಸನೆ ಇಲ್ಲ, ಏನೂ ಇಲ್ಲ. ಅದೇ ರೀತಿ ಒಂದು ಕನ್ನಡಿ ಮುಂದೆ ನಿಂತ್ರೆ ಹೇಗೆ ನೀವು ಕಾಣಿಸ್ತೀರೋ, ಸ್ವಚ್ಛವಾದ ಕನ್ನಡಿ ಇದ್ದಾಗ ಕನ್ನಡಿ ಏನ್ ಮಾಡುತ್ತೆ? ಏನೂ ಮಾಡಲ್ಲ, ಅದು ನಿಮ್ಮ ಪ್ರತಿಬಿಂಬನೇ ನಿಮಗೆ ತೋರಿಸುತ್ತೆ. ಹಾಗೆ ಕನ್ನಡಿ ಹೇಗೆ ನಿಮ್ಮ ಚಿತ್ರವನ್ನು ಎಳ್ಕೊಳ್ಳಲ್ಲ, ತನ್ನಲ್ಲಿ ಮುಚ್ಚಿಟ್ಕೊಳ್ಳಲ್ಲ, ನಿಮಗೆ ವಾಪಸ್ ಕೊಡುತ್ತೋ ಹಾಗೆ ವಶಿಷ್ಠರು ಲೋಕ ಕಲ್ಯಾಣಕ್ಕೆ ಮಾತ್ರ ಇರುವಂಥವ್ರು. ತನ್ನ ಸ್ವಂತದ ಅಪೇಕ್ಷೆ ಒಂದು ಚೂರು ಇಲ್ಲ ಅವ್ರಿಗೆ. ತನಗಿದು ಬೇಕು ಅಂತ ಇಲ್ಲ, ಏನ್ ಬೇಕಾದ್ರೂ ಸಮಾಜದ ಒಳ್ಳೆಯಗಾಗ್ಲಿ ಅಂತ ಅನ್ಕೊಂಡೇ ಮಾಡುವಂಥದ್ದು. ಆದ್ದರಿಂದ ವಶಿಷ್ಠರಾಗಬೇಕಾದ್ರೆ ಮೊದಲು ಅಪೇಕ್ಷೆಗಳನ್ನು ಬಿಡಬೇಕು, ಮತ್ತೆ ಜಗತ್ತಿಗೆ ಒಳ್ಳೇದಾದದನ್ನು ಮಾತ್ರ ವಿಚಾರ ಮಾಡಬೇಕು. ಹಂಗಾದಾಗ ಮಾತ್ರ ವಶಿಷ್ಠರಾಗೋದಕ್ಕೆ ಸಾಧ್ಯ ಅಂತ ಹೇಳ್ತಾರೆ ವಾಮದೇವರು. ನಾನು ಪ್ರಯತ್ನ ಮಾಡ್ತೀನಿ. ಆ ವಾಮದೇವರು ಕೇಳ್ತಾರೆ, ಹಾಗಾದ್ರೆ ಅದಾದ್ಮೇಲೆ ವಶಿಷ್ಠರ ಕಾಲಿಗೆ ಹೋಗಿ ಬೀಳ್ತೀರಾ ನೀವು, ಕಾಲಿಗೆ ನಮಸ್ಕಾರ ಮಾಡ್ತೀರಾ ಅಂತ. ಇನ್ನು ಕೋಪ ಇದೆಯಲ್ಲ, ಏ ಅದಾಗಲ್ಲ, ಅವ್ರ ಕಾಲಿಗೇನು ಬೀಳಲ್ಲ, ನಾನು ಅವರ ಮಟ್ಟಕ್ಕೆ ಬಂದು ಹೋಗಿ ಭೇಟಿ ಆಗ್ತೇನೆ ಅಂತ. ಅವ್ರ ಕಡೆಯಿಂದಾನೆ ಬ್ರಹ್ಮರ್ಷಿ ಅನ್ಸ್ಕೋಬೇಕು ನಾನು ಅಂತ. ದಕ್ಷಿಣಕ್ಕೆ ಹೋಗ್ತಾರೆ. ದಕ್ಷಿಣದ ಭಾಗಕ್ಕೆ ಬಂದು ತನ್ನ ರಾಣಿಯರ ಜೊತೆಗೆ ಹೋಗ್ತಾರೆ, ತಪಸ್ ಮಾಡ್ತಾರೆ. ತಪಸ್ ಮಾಡುವಾಗ ಏನ್ ಮಾಡ್ತಾ, ಬರೀ ಗಡ್ಡೆಗೆಡಸು ತಿರ್ಕೊಂಡು ತಪಸ್ ಮಾಡೋದು. ಹಾಗಿರುವಾಗ ಅವರಿಗೆ 3 ಜನ ಮಕ್ಕಳು ಹುಟ್ಟುತ್ತಾರೆ ಅಂತ. ಹವಿಷ್ಯಂದ, ಮಧುಷ್ಯಂದ, ದೃಢನೇತ್ರ ಅನ್ನುವಂಥ 3 ಜನ ಮಕ್ಕಳಿದ್ದಾರೆ. ಅಲ್ಲಿಂದ ಮುಂದೆ 1000 ವರ್ಷ ತಪಸ್ ಮಾಡಿದ್ರಂತೆ. ಈ ರಾಮಾಯಣದಲ್ಲಿ ಕಾಲ ನೋಡಿದಾಗ ಬಹಳ ಅದ್ಭುತ ಅನ್ಸ್ಬಿಡುತ್ತೆ. ಏನಕ್ಕೆ ಅದು 1000 ವರ್ಷ ತಪಸ್ಸು? 1000 ಎಣಿಸ್ಬೇಕಾಗಿಲ್ಲ, 1 2 3 4 ಎಣಿಸ್ಬೇಕಾಗಿಲ್ಲ, ತುಂಬಾ ವರ್ಷ ಅಂತ.
ನಾವನ್ನಲ್ವಾ, ಸಾವಿರಾರು ಜನ ಸೇರಿದ್ರಲ್ಲಿ, ಸೇರಿದವ್ರು 20 ಮಂದಿ. ಸಾವಿರಾರು ಸಾವಿರಾರು ಇರೋಲ್ಲ ಆ್ಯಕ್ಚುಲಿ, ಅದು ತುಂಬಾ ಜಾಸ್ತಿ ಅನ್ನೋದಕ್ಕೆ. ನೂರಾರು ಜನ ಬಂದಿದ್ರು, ಸಾವಿರಾರು ಜನ ಸೇರಿದ್ರು ಅಂತೀವಲ್ಲ, ಸಾವಿರಾರು ಅಂದ್ರೆ ಬಹಳ ಅಂತ ಅರ್ಥ. ಅಷ್ಟು ವರ್ಷ ತಪಸ್ಸು ಮಾಡಿದ್ಮೇಲೆ ಬ್ರಹ್ಮ ಬಂದು ಪ್ರತ್ಯಕ್ಷ ಆದ್ನಂತೆ. ಬ್ರಹ್ಮನ್ ಕುರಿತು ತಪಸ್ಸು ಮಾಡಿದ್ದು, ಬ್ರಹ್ಮದೇವರು ಬಂದ. ವಿಶ್ವಾಮಿತ್ರ, ನೀ ತಪಸ್ಸನ್ನು ಆಚರಣೆ ಮಾಡಿ ಎಲ್ಲ ರಾಜರ್ಷಿಗಳನ್ನ ಮೀರಿಸಿದ್ಯಪ್ಪ ನೀನು, ನಿನ್ನು ಕೂಡ ರಾಜಋಷಿ ಅಂತ ಕಲ್ಪನೆ ಮಾಡ್ತೀನಿ ನಾನು. ಬ್ರಹ್ಮ ಹೇಳ್ತೀನಿ, ರಾಜರ್ಷಿ ಅಂತ ನಿನ್ಗ ತೀರ್ಮಾನ ಮಾಡ್ತೀನಿ, ಆ ಪಟ್ಟಕ್ಕೆ ಬಂದಿದೀಯಾ ನೀನು ಅಂತ ಹೇಳ್ತಾನೆ. ವಿಶ್ವಾಮಿತ್ರ ನಾಚಿಕೆ ಬಂದ್ಬಿಡ್ತು. ಛೇ, ಇಟ್ಟೆಲ್ಲ ತಪಸ್ ಮಾಡಿದ್ರು ರಾಜರ್ಷಿ ಅಂತಾರಲ್ಲ ನನಗೆ, ನನಗೇನು ಬ್ರಹ್ಮರ್ಷಿ ಅಂದಿಲ್ಲ ನನಗೆ ಅಂತೇಳಿ ಮತ್ತೆ ತಪಸ್ಸಿಗೆ ಹೋಗ್ತಾನೆ, ಮತ್ತೆ ತಪಸ್ಸು ಕೊಡ್ತಾನೆ. ಈ ಹೊತ್ತಿಗೆ ಒಂದು ಘಟನೆ ಆಗತ್ತೆ. ಈ ಘಟನೆ ಬಹಳ ಅದ್ಭುತವಾದ ಘಟನೆ ಇದು. ಆ ತಪಸ್ ಮಾಡೋಕೆ ಕೂತ್ಕೊಂಡಾಗ ಆ ಸಂದರ್ಭದಲ್ಲಿ ಅಯೋಧ್ಯೆಯಲ್ಲಿ ಇಕ್ಷ್ವಾಕು ವಂಶದ ರಾಜ ಇದ್ದ ತ್ರಿಶಂಕು ಅಂತ. ತ್ರಿಶಂಕುವನು ಚಕ್ರವರ್ತಿ ರಾಜ, ಅವನು ಇಕ್ಷ್ವಾಕು ವಂಶಕ್ಕೆ ಸೇರಿದವನು. ವಶಿಷ್ಠರು ನೋಡೋಕ್ ಬಂದಿದ್ದಾನೆ, ಕುಲಗುರುಗಳವರು, ಕುಲಗುರುಗಳಾದ್ಯಂತ ನೋಡೋಕ್ ಬಂದಿದ್ದಾನೆ. ಬಂದು ಅತಿ ಭಕ್ತಿ ಗೌರವ ನಮಸ್ಕಾರ ಮಾಡ್ದ. ಮಾಡಿ ಏನಪ್ಪ ಏನ್ ಬಂದೆ ಅಂತ ಕೇಳಿದ್ರು ಅವರು. ಸ್ವಾಮಿ, ಇದುವರೆಗೂ ನಿಮ್ಮ ಮಾರ್ಗದರ್ಶನದಲ್ಲಿ ನಾನು ಪ್ರಾಮಾಣಿಕವಾಗಿ ಜನಸೇವೆ ಮಾಡ್ಕೊಂಡಿದ್ದೇನೆ, ಅನೇಕ ಯಾಗಗಳನ್ನು ಮಾಡಿದ್ದೇನೆ, ಇನ್ನೊಂದು ಮಾಡಬೇಕು ಅಂತ ಅಪೇಕ್ಷಿತನಾಗಿ ಬಂದಿದ್ದೇನೆ ಅಂದ. ಇನ್ನೊಂದು ಯಾಗ ಮಾಡ್ಬೇಕಪ್ಪ, ಏನು ಯಾಗ, ಯಾವ ಯಜ್ಞ ಮನಸ್ಸಿಗೆ ಬಂದಿದೆ ನಿನಗೆ ಅಂತ ಕೇಳಿದ್ರು. ಆತ ಹೇಳ್ದ, ಸಾಮಾನ್ಯವಾಗಿ ಶ್ರೇಷ್ಠ ಯಜ್ಞಗಳನ್ನು ಮಾಡಿದವರೆಲ್ಲ ಸ್ವರ್ಗಕ್ಕೆ ಹೋಗ್ತಾರೆ ಅಂತ ಹೇಳ್ತಾರೆ. ಅವೆಲ್ಲ ಯಜ್ಞಗಳನ್ನು ಮಾಡಿಬಿಟ್ಟಿದ್ದೇನೆ ನಾನು, ಯಾರೂ ದೇಹ ಸಮೇತವಾಗಿ ಸ್ವರ್ಗಕ್ಕೆ ಹೋಗಿಲ್ಲ. ಯಜ್ಞ ಮಾಡ್ತಾರೆ, ಇಲ್ಲಿ ತೀರ್ಕೊಂಡ್ಮೇಲೆ ಅವ್ರು ಸ್ವರ್ಗಕ್ಕೆ ಹೋದ್ರು ಅಂತ ಹೇಳ್ತೀವಿ. ನನಗೆ ದೇಹ ಸಮೇತವಾಗಿ ಹೋಗ್ಬೇಕು ಅಂತಿದೆ, ಇದೇ ದೇಹ ಸಹಿತವಾಗಿ ನಾನು ಸ್ವರ್ಗಕ್ಕೆ ಹೋಗ್ಬೇಕು ಅಂತ ಆಸೆ ಇದೆ, ದಯವಿಟ್ಟು ಅದನ್ನ ಮಾಡಿಕೊಡ್ತೀರಾ ಯಾಗ ಅಂತ ಕೇಳ್ತಾರೆ. ವಶಿಷ್ಠರು ನಗ್ತಾರೆ. ಮಹಾರಾಜ, ಹಿಂದೆ ದೇವಲೋಕಕ್ಕೆ ಸ್ವರ್ಗಲೋಕಕ್ಕೆ ದೇಹ ಸಮೇತ ಹೋದವರಿದ್ದಾರೆ, ಇಲ್ಲ ಅಂತಲ್ಲ. ದುಷ್ಯಂತ ಹೋಗಿದ್ದ, ಭರತ ಹೋಗಿದ್ದ, ನಹುಷ ಹೋಗಿದ್ದ, ಅವರೆಲ್ಲ ಹೋಗಿದವರು. ಭೀಷ್ಮ ಹೋಗಿದ್ದ, ಅಲ್ಲೆಲ್ಲ ಹೋಗಿ ಬಂದವ್ರು, ಸ್ವರ್ಗಲೋಕಕ್ಕೆ ಹೋಗಿ ಬಂದವರಿದ್ದಾರೆ ಅವರು. ಅವ್ರು ಯಾಕೆ ಹೋಗಿದ್ರು ಅಂದ್ರೆ ದೇವತೆಗಳೇ ಕರ್ಸ್ಕೊಂಡಿದ್ರು ಅವ್ನು ಯಾವುದೋ ಕೆಲಸಕ್ಕೋಸ್ಕರ, ಯುದ್ಧದಲ್ಲಿ, ದೈತ್ಯರ ಯುದ್ಧದಲ್ಲಿ ಸೇರ್ಕೊಳ್ಸ್ಕೊಂಡಿದ್ರು. ಆದ್ರೆ ನಾವಾಗೆ ಅವ್ರ ಅಪೇಕ್ಷೆ ಇಲ್ಲದೆ, ದೇವತೆಗಳ ಅಪೇಕ್ಷೆ ಇಲ್ಲದೆ ದೇಹ ಸಮೇತ ಹೋಗೋಕ್ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಅವನು ಬಹಳ ಚಂದ ಹೇಳ್ತಾನೆ, ಹೌದು ಸ್ವಾಮಿ, ಸಾಧ್ಯ ಇದ್ರೆ ನಾನೇ ಪ್ರಯತ್ನ ಮಾಡ್ತಿದ್ದೆ, ಅಸಾಧ್ಯ ಅಂತ ನಿಮ್ ಕಡೆ ಬಂದಿದ್ದೇನೆ ಅಲ್ವಾ, ಅಸಾಧ್ಯ ನಿಮ್ ಕಡೆ ಬಂದಿದ್ದೀನಿ, ನೀವು ಮಾಡ್ಕೊಡಿ ಅಂತ. ಹೌದಪ್ಪ, ನಿಮ್ ಯಜ್ಞದ ಗುರಿ ಏನು? ಒಂದ್ ಮಾತು ತಿಳ್ಕೊಬೇಕು, ಎಷ್ಟು ಚಂದ ಅರ್ಥ ಇದೆ ಇದ್ರೊಳಗೆ ಅಂದ್ರೆ, ಯಜ್ಞ ಮಾಡೋದು ಸ್ವಂತ ಅಪೇಕ್ಷೆಗಲ್ಲ, ಹೇಳ್ತಾರೆ, ನೀ ಯಜ್ಞದ ಗುರಿ ಏನಪ್ಪ? ನಿನ್ ಸ್ವಂತದ ಅಪೇಕ್ಷೆ ಅದು, ಲೋಕ ಕಲ್ಯಾಣದ ವಿಚಾರ ಇದ್ರೊಳಗಿಲ್ಲ, ಜಗತ್ತಿಗೇನು ಒಳ್ಳೇದಾಗೋಲ್ಲ. ಅದರಿಂದ ಸ್ವಾರ್ಥ ಭಾವದಿಂದ ಮಾಡಿದಂಥ ಯಾವುದೇ ಯಜ್ಞ ಸಾರ್ಥಕ ಆಗೋದಿಲ್ಲ, ಅಂತ ಯಜ್ಞ ನಾ ಮಾಡಿಸೋದಿಲ್ಲ ಅಂದ್ಬಿಟ್ರು. ಅವನಿಗೆ ಕಷ್ಟ ಆಯ್ತು. ಅಲ್ಲ ಸ್ವಾಮಿ, ನಾನು ನಮ್ಮ ಗುರುಗಳ ನೀವು, ನಾನು ಚಕ್ರವರ್ತಿ ಮಾಡಬೇಕು ಅಂತ ಅವ್ರು ಕಡ್ಡಿ ಮುರಿದಂಗೆ ಹೇಳ್ಬಿಟ್ರು. ನಾನು ಈ ಕಾಯಕ್ಕೆ ವಶನಾಗಿದ್ದೇನೆ, ಈ ದೇಹ ಬೇಕು ಅಂತಿದೆ, ಹೇಗಾದ್ರೂ ಮಾಡಿ ಯಜ್ಞ ಮಾಡಿಸ್ಲೇಬೇಕು ಅಂತ ಹಠ ಹಿಡ್ದ. ಕೆಲವರು ಇರ್ತಾರೆ, ಬಿಡಲ್ಲ, ಬೇಡ ಅಂದ್ರೆ ಬಿಡಲ್ಲ, ಹಠ ಹಿಡಿತಾರೆ. ಅದಕ್ಕೆ ಅವ್ರು ಹೇಳಿದ್ರು, ನೋಡಪ್ಪ ಮಹಾರಾಜ, ಬಹುತೇಕ ನಾನು ಪರೀಕ್ಷೆ ಮಾಡಕ್ ಬಂದಂಗೆ ಕಾಣಿಸುತ್ತೆ ನೀನು, ನಾನು ಹೇಳಿದ್ದೆ ನಿನಗೆ, ಇದು ಸ್ವಂತದ ಅಪೇಕ್ಷೆ ಇರುವಂತ ಸ್ವಾರ್ಥದ ಯಜ್ಞ, ಆದ್ದರಿಂದ ನಾನು ಮಾಡಿಸೋಲ್ಲ, ಬೇರೆ ಪುರೋಹಿತರನ್ನ ಬೇಕಾದ್ರೆ ನೋಡ್ಕೊ ನೀನು ಅಂದ್ಬಿಟ್ರು. ಈ ತಮಾಷೆ ನೋಡಿ ಹೆಂಗಿದೆ, ಬೇರೆ ಪುರೋಹಿತರು ನೋಡ್ಕೊ, ನನ್ನ ಕಡೆ ಆಗ ಬೇರೆ ಹೋಗು ಅಂತ. ಅದರಿಂದ ಸ್ವರ್ಗಕ್ಕೆ ಹೋಗಕ್ಕೆ ಅವಸರ ಮಾಡ್ಬೇಡಪ್ಪ, ನೀ ಒಳ್ಳೆ ಕೆಲಸ ಮಾಡಿದ್ಯಾ, ಚೆನ್ನಾಗಿ ಬದುಕಿದ್ದೀಯಾ, ನಿನ್ನ ದೇಹ ನಂತರ ನೀನು ಹೋಗಿ ಹೋಗ್ತೀಯ ಸ್ವರ್ಗಕ್ಕೆ, ಅವಸರ ಮಾಡಬೇಡ ಅಂತ. ಇಲ್ಲ, ನಾನು ಮಾಡೇಬೇಕು ಅಂತ ಅನಿಸ್ತು. ತಕ್ಷಣ ಎದ್ದು ಬಿಟ್ರು ವಶಿಷ್ಠರು, ನೀನು ಹೋಗು, ನಿನ್ನ ಕಡೆಯಿಂದ ಮಾಡ್ಸೋಕ್ಕಾಗಲ್ಲ, ಬೇರೆ ಯಾರು ನೋಡ್ಕೊ ಹೋಗು ಅಂತ ಕಳಿಸ್ಬಿಟ್ರು. ಅದು ಅವನಿಗೆ ತಡ್ಕೊಳಕ್ ಆಗ್ಲಿಲ್ಲ. ಅವನೇ ವಶಿಷ್ಠರು ಯಾವಾಗ ಇಲ್ಲ ಅಂದ್ರು, ಇವನು ಚಕ್ರವರ್ತಿ ಹಠ ಹಿಡ್ದೇನ, ತಾನು ದೇಹ ಸಮೇತ ಸ್ವರ್ಗಕ್ಕೆ ಹೋಗ್ಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ದಾನೆ. ಅವನದೇನು ವಿಚಾರ, ಇವರಿಲ್ಲ ನೀನ್ ಯಾರನ್ನ ಬೇರೆ ನೋಡೋಣ. ಅವನೇನ್ ಮಾಡ್ದ, ಇವರಷ್ಟು ಪ್ರಭಾವಶಾಲಿ ಆದವ್ರು ಯಾರಿದ್ದಾರೆ, ಅವ್ರ ಮಕ್ಕಳಿದ್ದಾರೆ, ವಶಿಷ್ಠರ ಮಕ್ಕಳಿದ್ದಾರೆ, ಮಹಾಜ್ಞಾನಿಗಳು. ಅವ್ರ ಕಡೆ ಹೋದ. ಅವ್ರು ಹೋಗಿ ನಮಸ್ಕಾರ ಮಾಡ್ತಾನೆ. ನೋಡಿ, ನೀವು ತಪೋನಿಷ್ಠರಾದಂಥ ದೈವಜ್ಞರು, ನೀವು ದೈವವನ್ನ ಬಲಿಸ್ಕೊಂಡವರು, ನಾ ಸಶರೀರವಾಗಿ ದೇಹ ಸಮೇತವಾಗಿ ಸ್ವರ್ಗಲೋಕಕ್ಕೆ ಹೋಗ್ಬೇಕು, ದೇವಲೋಕಕ್ಕೆ ಹೋಗ್ಬೇಕು ಅಂತಿದೆ. ಆದ್ರೆ ವಶಿಷ್ಠರು ನಿರಾಕರಣ ಮಾಡ್ಬಿಟ್ರು, ಆಗೋಲ್ಲ ಅಂದ್ಬಿಟ್ರು. ನಿಮ್ಮನ್ನು ಬಿಟ್ರೆ ನಾನು ಬೇರೆ ಗತಿ ಇಲ್ಲ, ನೀವು ತೇಜಸ್ವಿಗಳು, ಗುರುಪುತ್ರರಿದ್ದೀರಿ, ಇಕ್ಷ್ವಾಕು ವಂಶದ ರಾಜ ನಾನು, ನಮ್ಮ ರಾಜರಿಗೆ ಪುರೋಹಿತರೇ ಗತಿ, ಆದ್ರಿಂದ ದಯವಿಟ್ಟು ನೀವು ನನ್ನ ಉದ್ಧಾರ ಮಾಡಬೇಕು. ವಶಿಷ್ಠರು ಇಲ್ಲ ಅಂದಮೇಲೆ ನೀವೇ ನನ್ನ ದೇವತಾ ಸ್ವರೂಪರಾದ್ದರಿಂದ ನನಗೆ ಯಜ್ಞ ಮಾಡಿ ನನ್ನ ದೇಹ ಸಮೇತ ಹೋಗುವಂಗೆ ಮಾಡಿಕೊಡಿ ಅಂತ ಕೇಳುವಲ್ಲಿಗೆ 57ನೇ ಸರ್ಗ ಮುಗೀತು.